ನಮಸ್ಕಾರ ಎಲ್ರಿಗೂ, ಪ್ರಿಯಾ ಮಿಥುನ್ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಹಾಗೆ ಜಾತ್ರೆ ಎಲ್ಲ ಅಪ್ಡೇಟ್ಗಳನ್ನ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದೆ, ಆದರೆ ಸರ್ವರ್ ಇಶ್ಯೂ ಇರೋದ್ರಿಂದ ನಾನು ಇವತ್ತು ನಿಮಗೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಿರೋದು ಮಹಾರಥೋತ್ಸವದ ದಿನ ಬೆಳಗ್ಗೆ ನಾನು ಈ ವಿಡಿಯೋನ ಮಾಡಿರೋದು. ಸೊ ಈ ವಿಡಿಯೋದಲ್ಲಿ ಈಗ ಮಹಾರಥೋತ್ಸವಕ್ಕೆ ಇನ್ನೇನು ಕೆಲವೇ ಗಂಟೆಗಳ ಮೊದಲು ಬಹಳ ವಿಜೃಂಭಣೆಯಿಂದ ರೆಡಿಯಾದಂತಹ ಒಂದು ತೇರನ್ನು ನೋಡ್ತಾ ಇದ್ದೀರಾ ನೀವು. ಅದ್ರ ಮುಂದುಗಡೆ ಈ ರಥೋತ್ಸವ ನಡೆಯುವಂತಹ ಹಾದಿಯಲ್ಲಿ ಕಂಪ್ಲೀಟ್ ಆಗಿ ರಂಗೋಲಿಯ ಮೂಲಕ ಚಿತ್ರಗಳನ್ನ ಬಿಡಿಸಲಾಗಿತ್ತು. ಸೊ ಆ ಎಲ್ಲ ಚಿತ್ರಗಳನ್ನ ನಿಮ್ಗೆ ಈಗ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಇದ್ದಿದ್ದು ನಮ್ಮ ಒಂದು ಅಜ್ಜನ ಜಾತ್ರೆಗೆ ಬನ್ನಿ ಅಂತ ಇತ್ತು. ಹಾಗೆ ಇಲ್ಲಿ ಕೆಳಗಡೆ ನೋಡ್ತಾ ಇರೋದು ನೀವು ರೈತ. ರೈತ ದೇಶದ ಬೆನ್ನೆಲುಬು ಆಗಿ ಬೆನ್ನೆಲುಬು ಅಂತ ನಾವು ಕರಿತೀವಿ. ಹಾಗೆ ದೇಶಕ್ಕೆ ಬಹಳ ಮುಖ್ಯವಾಗಿ ಒಂದು ಮೂರು ವ್ಯಕ್ತಿಗಳು ಬೇಕಾಗ್ತಾರೆ. ಒಂದು ಸ್ವಚ್ಛಗೊಳಿಸುವಂತಹ ವ್ಯಕ್ತಿಗಳು, ಸೈನಿಕರು, ಹಾಗೆ ಆ ಏನಪ್ಪಾ ಅಂತಂದ್ರೆ ರೈತರು. ಸೊ ಈ ಮೂರು ಮುಖ್ಯ ಪಾತ್ರಗಳು ನಮಗೆ ಬೇಕೇ ಬೇಕು ಅಂತ ಹೇಳ್ಬೋದು. ಹಾಗೆ ಈಗ ಶ್ರೀರಾಮ ಮಂದಿರ ಒಂದು ಉದ್ಘಾಟನೆಯಾಗಿ ಬಹಳ ದಿನ ಏನಾಗಿಲ್ಲ. ಸೊ ಶ್ರೀರಾಮನ ಚಿತ್ರಗಳನ್ನ ನೀವು ನೋಡ್ತಾ ಇರ್ಬೋದು. ಶ್ರೀರಾಮ ಆಗಿರ್ಬೋದು, ಹನುಮಂತ ಆಗಿರ್ಬೋದು, ರಾಮ, ಸೀತೆ, ಲಕ್ಷ್ಮಣ, ಈ ಮೂರು ಚಿತ್ರಗಳನ್ನ ಕೂಡ ಇಲ್ಲಿ ಈ ರಂಗೋಲಿಯಲ್ಲಿ ಬಿಡಿಸಲಾಯಿತು. ಹಾಗೆ ಆ ಈಗಿನ ಒಂದು ವಿದ್ಯಮಾನಗಳಲ್ಲಿ ಯಾವ್ಯಾವ ಒಂದು ಜಾಲತಾಣಗಳನ್ನ ನಾವು ಬಳಕೆ ಮಾಡ್ಕೊಳ್ತಾ ಇದ್ದೀವಿ, ಹಾಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಒಂದು ಇಸ್ವಿ ಆ ಇಸ್ವಿಯಲ್ಲಿ ಸಾಲಿನಲ್ಲಿ ಯಾವೆಲ್ಲ ಒಂದು ಕ್ಷೇತ್ರಗಳಲ್ಲಿ ಉನ್ನತ ಒಂದು ನಾವು ಮೈಲುಗಲ್ಲನ್ನ ಸಾಧಿಸಿದ್ವಿ ಅನ್ನೋದನ್ನ ನಾವು ಈ ಚಿತ್ರಗಳಲ್ಲೂ ಕೂಡ ನೋಡ್ಬೋದಾಗಿತ್ತು. ಹಾಗೆ ಅಯೋಧ್ಯೆಯ ಶ್ರೀರಾಮನ ಒಂದು ಮಂದಿರದ ಚಿತ್ರಗಳ ಹೆಣ್ಣು ಯಾವೆಲ್ಲ ಒಂದು ಪಾತ್ರಗಳನ್ನ ಅವಳು ಒಳಗೊಂಡಿರ್ತಾಳೆ ಅನ್ನೋದನ್ನು ಕೂಡ ಇಲ್ಲಿ ಚಿತ್ರಣದ ಮೂಲಕ ತೋರಿಸಲಾಯಿತು. ಅದನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಸೊ ಶ್ರೀರಾಮನ ಮಂದಿರ ಆಗಿರಬಹುದು, ಆಮೇಲೆ ಶಿವನ ಒಂದು ಆ ಮೂರ್ತಿಯ ಒಂದು ಚಿತ್ರಣಗಳನ್ನ ಕೂಡ ಇಲ್ಲಿ ಬಿಡಿಸಲಾಗಿತ್ತು. ಸೊ ಹಾಗೆ ಪ್ರತಿಯೊಂದು ರಂಗೋಲಿಯ ಕೆಳಗೂ ಕೂಡ ನುಡಿಮುತ್ತುಗಳನ್ನ ಬರೆದಿಟ್ಟಿದ್ರು. ಸೊ ಅದು ಕೂಡ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಂದನ್ನ ನಾನು ಓದಿಬಿಟ್ಟು ಆ ತುಂಬಾ ಖುಷಿಯಿಂದ ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೆ. ಹಾಗೆ ಆ ಪ್ರತಿಯೊಂದು ಹೆಣ್ಣಿನ ಬದುಕಿನಲ್ಲಿ ಒಂದು ಒಂದು ಹಂತದಲ್ಲಿ ಯಾವ ಎಲ್ಲ ಒಂದು ಶಕ್ತಿಯನ್ನ ಅವಳು ಒಳಗೊಳ್ತಾಳೆ ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲಿ ಪ್ರತಿಯೊಂದು ಚಿತ್ರಗಳಲ್ಲೂ ಕೂಡ ತೋರಿಸಿದ್ರು. ಸೊ ಅದನ್ನು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ದೀಪೋತ್ಸವ ಅಂತ ಹೊಸದೇನು ನಮ್ಮ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಇನ್ಕ್ಲೂಡ್ ಮಾಡಿದ್ರು. ಸೊ ಅದ್ರದ್ದು ಕೂಡ ಚಿತ್ರಣಗಳನ್ನ ಇಲ್ಲಿ ಬಿಡಿಸಿದ್ರು. ಹಾಗೆ ರಾಮ ಅಯೋಧ್ಯೆಗೆ ನಾವು ನಮನವನ್ನ ಸಲ್ಲಿಸೋದು ಅಂತ ಕೆಲಸ ಇಲ್ಲಿ ನಡೆಸಲಾಗಿತ್ತು.
ಸೊ ಇದ್ರ ಎಲ್ಲದ್ರ ಮಧ್ಯೆ ರಾಮ ಸೀತೆಯ ಚಿತ್ರ ಅಂತೂ ನೋಡೋದಕ್ಕೆ ಮೈಮನ ಸೆಳೀತಾ ಇತ್ತು. ಹಾಗೆ ಹೆಣ್ಣಿನ ಮಹತ್ವಪೂರ್ಣ ಚಿತ್ರಣವನ್ನ, ಹಾಗೆ ಆ ಹೆಣ್ಣಿನ ಗರ್ಭದಲ್ಲಿರುವಂತಹ ಭ್ರೂಣದ ಒಂದು ಚಿತ್ರವನ್ನು ಕೂಡ ಇಲ್ಲಿ ರಂಗೋಲಿಯ ಮೂಲಕ ಬಿಡಿಸಲಾಗಿತ್ತು. ಅದನ್ನು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿತ್ತು, ಖುಷಿ ಆಯಿತು ನೋಡೋದಕ್ಕೆ. ಆಮೇಲೆ ಕಾಯಕ ದೇವೋಭವ ಅನ್ನುವಂತಹ ಒಂದು ಟೈಟಲ್ನ ಇಟ್ಕೊಂಡು ಚೆನ್ನಾಗಿ ಚಿತ್ರಗಳನ್ನ ಕೂಡ ಬರೆದಿದ್ರು. ಹಾಗೆ ಕೆಲಸ ಇಲ್ಲದೆ ಜೀವನವಿಲ್ಲ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಚಿತ್ರದಲ್ಲೂ ಕೂಡ ತೋರಿಸಲಾಯಿತು. ಹಾಗೆ ಆ ನೀರು, ನೆಲ, ಜಲ ಇದು ಎಲ್ಲ ಸಂರಕ್ಷಣೆಯನ್ನು ಮಾಡಬೇಕು. ಆಮೇಲೆ ಅರಣ್ಯವನ್ನು ನಾಶ ಮಾಡಬಾರ್ದು. ಜಾಲತಾಣಗಳ ಬಗ್ಗೆ ಅಥವಾ ಜಾಲತಾಣಗಳಲ್ಲಿ ಇರುವಂತಹ ಎಲ್ಲ ಸೋಷಿಯಲ್ ಮೀಡಿಯಾಸ್ಗಳ ಚಿತ್ರಗಳನ್ನ ಕೂಡ ಇಲ್ಲಿ ಬರೆಸಲಾಯಿತು. ಸೊ ಅದನ್ನು ಕೂಡ ರಂಗೋಲಿಯಲ್ಲಿ ಬಿಡಿಸಿದ್ರು. ಹಾಗೆ ಗವಿಮಠದ ವಿದ್ಯಾರ್ಥಿಗಳಾದಂತಹ ಅಥವಾ ಶಿಕ್ಷಣ ಸಂಸ್ಥೆಯಲ್ಲಿನ ಎಲ್ಲ ವಿದ್ಯಾರ್ಥಿಗಳು ಕೂಡ ಸ್ವಚ್ಛತಾ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ರು. ಹಾಗೆ ಅಜ್ಜನ ಜಾತ್ರೆಯ ಕಂಪ್ಲೀಟ್ ಮುಗಿಯೋವರೆಗೂ ಆ ಒಂದು ವ್ಯವಸ್ಥೆಯನ್ನು ನೋಡ್ಕೊಳ್ಳಿಕ್ಕೆ ಎಲ್ಲ ಒಂದು ಕಾಲೇಜ್ನಲ್ಲಿ ಇರುವಂತಹ ಒಂದು ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿದ್ರು. ಸೊ ಅಜ್ಜನ ಜಾತ್ರೆಗೆ ಬಂದಿದ್ದಂತಹ ಎಲ್ಲ ಒಂದು ಭಕ್ತಾದಿಗಳಿಗೂ ಕೂಡ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching our video.